ಅಂಬೇಡ್ಕರ್ ಅವರಿಗೆ ಏನೇ ಬರಲಿ, ಏನೇ ಬರಲಿ. ಕೇಂದ್ರ ಸರ್ಕಾರದ ಅಮಿತ್ ಶಾ ಅವರಿಗೆ ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ.
RSS ಗೂಂಡಾಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಜನವಿರೋಧಿ ಬಿಜೆಪಿಗೆ
ಧಿಕ್ಕಾರ, ಧಿಕ್ಕಾರ.
ದಲಿತ ವಿರೋಧಿ ಬಿಜೆಪಿಗೆ
ಧಿಕ್ಕಾರ, ಧಿಕ್ಕಾರ.
ಜನಸಾಮಾನ್ಯ ವಿರೋಧಿ ಬಿಜೆಪಿಗೆ
ಧಿಕ್ಕಾರ, ಧಿಕ್ಕಾರ.
ಸಂವಿಧಾನಕ್ಕೆ ಕಳಂಕ ತಂದಿರುವ ಬಿಜೆಪಿ ಅವರಿಗೆ
ಧಿಕ್ಕಾರ, ಧಿಕ್ಕಾರ.
ಸಂವಿಧಾನ ಕಳಂಕ RSS ಅವರಿಗೆ
ಧಿಕ್ಕಾರ, ಧಿಕ್ಕಾರ.
ಸಂವಿಧಾನ ಉಲ್ಲಂಘನೆ ಬರತಕ್ಕಂಥ ಅಮಿತ್ ಶಾಗೆ
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ.
ಹೋರಾಟ, ಹೋರಾಟ.
ಗೆಲ್ಲುವವರೆಗೂ ಹೋರಾಟ.
ಹೋರಾಟ, ಹೋರಾಟ.
ಗೆಲ್ಲುವವರೆಗೂ ಹೋರಾಟ.
ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಜನ ವಿರೋಧಿ, ಬಡವರ ವಿರೋಧಿ, ದಲಿತರ ವಿರೋಧಿ, ಜನಸಾಮಾನ್ಯರ ವಿರೋಧಿ ಅಮಿತ್ ಶಾ ಅವರು ಅಂತ ಹೇಳ್ತಾರೆ, ನೀವು ಅಂಬೇಡ್ಕರ್ ಅವರನ್ನ ಜಪ ಮಾಡೋದಕ್ಕಿಂತ ದೇವರನ್ನು ಜಪ ಮಾಡಿ ಸ್ವರ್ಗಕ್ಕೆ ಹೋಗ್ತೀವಿ ಅಂತ. ಮಿಸ್ಟರ್ ಅಮಿತ್ ಶಾ ಅವರೇ, ದೇವರ ಜಪ ಮಾಡಿದ್ರೆ ನಾವು ಸ್ವರ್ಗಕ್ಕೂ ಹೋಗೋದಿಲ್ಲ, ಊಟನೂ ಸಿಕ್ಕದಿಲ್ಲ. ಅಂಬೇಡ್ಕರ್ ಜಪ ಮಾಡಿದ್ರೆ ಈ ಸಮಾಜದಲ್ಲಿ ನಾವು ಅಂದುಕೊಂಡ ಕೆಲಸಗಳೆಲ್ಲ ಆಗ್ತವೆ. ನಾವು ಸಮಾಜದಲ್ಲಿ ಸರಿಸಮಾನರಾಗಿ ಬಾಳೋದಕ್ಕೆ ಆಗ್ತದೆ. ನಾವು ಈ ಭಾರತ ದೇಶದಲ್ಲಿ ಸ್ವತಂತ್ರ ಪ್ರಜೆಗಳಾಗಿ ಬಾಳೋದಕ್ಕೆ ಕಾರಣ ಆ ಸಂವಿಧಾನ, ಅಂಬೇಡ್ಕರ್ ಅವರು. ಇಂಥ ಸಂವಿಧಾನವನ್ನ ಬರೆದಿರುವಂತಹ ಅಂಬೇಡ್ಕರ್ ಅವರನ್ನ ಅವಹೇಳನ ಮಾಡ್ತಕ್ಕಂಥ ಈ ಬಿಜೆಪಿಯ, ಈ RSSನ ಅಮಿತ್ ಶಾ ಅವರು ಈ ದೇಶಕ್ಕೆ ಮಾರಕ ಅಂತೇಳಿ ನಾನಾದ್ರೂ ಹೇಳೋಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ಇವತ್ತು ನಾವು ಇಂಥ ಅಮಿತ್ ಶಾ ಅಂತವರಿಗೆ ಭಯ ಪಡೋ ಹಾಗಿಲ್ಲ. ಯಾಕಂದ್ರೆ ನಮಗೆಲ್ಲರಿಗೂ ರಕ್ಷಣೆಯಾಗಿ, ರಕ್ಷಕನಾಗಿ ಈ ಸಂವಿಧಾನವನ್ನು ಬರೆದಿರ್ತಕ್ಕಂಥ ಅಂಬೇಡ್ಕರ್ ಅವರು, ಅವರ ಸಂವಿಧಾನ ನಮ್ಮೆಲ್ಲರಿಗೂ ಇವತ್ತು ಬೆಂಬಲವಾಗಿ ನಿಂತಿದೆ. ಹೌದಾ ಅಲ್ವಾ? ಆದ್ದರಿಂದ ನಾವ್ಯಾರು ಎದುರಾಗಿಲ್ಲ. ಇನ್ನು ಮುಂದೆ ಇಂಥ ಅಮಿತ್ ಶಾಗಳು ಬಿಜೆಪಿ ಮುಖಾಂತರ ಬರ್ತಾರೆ, ತಾವು ಎಚ್ಚರಿಕೆಯಿಂದ ಇರಬೇಕು. ಇಂಥ ಸಮಾಜಕ್ಕೆ ಒಳ್ಳೆ ಮಾಡಿರ್ತಕ್ಕಂಥ ಸಂವಿಧಾನವನ್ನು ಬರೆದು ಸರಿಸಮಾನವಾದ ಸಮಾಜ ನಿರ್ಮಾಣ ಮಾಡಿರ್ತಕ್ಕಂಥ ಅಂಬೇಡ್ಕರ್ ಅವರನ್ನ ದೂಷಣೆ ಮಾಡ್ತಕ್ಕಂಥವರು ಈ ಬಿಜೆಪಿ ಮುಖಾಂತರ, ಈ RSS ಮುಖಾಂತರ ಇವತ್ತು ಸಮಾಜದಲ್ಲಿ ಕಿರಿಕಿರಿಯಾಗಿ ಬರ್ತಾರೆ. ನಾವು ನಮ್ಮನ್ನ, ಪ್ರಜಾಪ್ರಭುತ್ವವನ್ನ, ಸಂವಿಧಾನವನ್ನ ನಮ್ಮನ್ನ ರಕ್ಷಣೆ ಮಾಡ್ಕೋಬೇಕು ಅಂದ್ರೆ ನಾವೆಲ್ಲ ಕೂಡ ಇಂಥ ಬಿಜೆಪಿ ಗೂಂಡಗಳನ್ನ ದೂರ ಇಡಬೇಕಾಗ್ತದೆ, ಇಂಥ ಬಿಜೆಪಿ ಅವರನ್ನ ದೂರ ಇಡಬೇಕಾಗ್ತದೆ. ಆದ್ದರಿಂದ ಬಂಧುಗಳೇ, ಇವತ್ತು ಬಂಗಾರಪೇಟೆ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಬಂಗಾರಪೇಟೆ ನಗರ ಅಧ್ಯಕ್ಷ ಆಗಿರ್ತಕ್ಕಂಥ ಚಂದ್ರಕುಮಾರ್ ಅವರು, ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥ ಶಂಸುದ್ದೀನ್ ಬಾಬಣ್ಣವರು, ಕರ್ನಾಟಕ ಸರ್ಕಾರದ ಏನು 5 ಗ್ಯಾರಂಟಿಗಳಿದೆ ಆ ಸಮಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ಪಾರ್ಥಸಾರಥಿ ಅವರು, ಬ್ಲಾಕ್ ಅಧ್ಯಕ್ಷ ಆಗಿರ್ತಕ್ಕಂಥ KV Nagaraj ಅವರು, ಪುರಸಭೆ ಎಲ್ಲ ಕೌನ್ಸಿಲರ್ಗಳು, ಸದಸ್ಯರು, ಮುಖಂಡರು, ನಾಯಕರು, ನಾವೆಲ್ಲ ಇವತ್ತು ತುರ್ತಾಗಿ ಸೇರಿ ನಾನು ಇವತ್ತು ಬೆಳಗಾವಿನಿಂದ ಮಧ್ಯಾಹ್ನ ಫ್ಲೈಟ್ ಅಲ್ಲಿ ಬಂದು ಇವತ್ತು ಈ ಒಂದು ಇದರಲ್ಲಿ ಭಾಗವಹಿಸಿದ್ದೇನೆ. ಅಲ್ಲೇ ಭಾಗವಹಿಸಾಗಿತ್ತು. ಕಾರಣ, ನನ್ನೂರಲ್ಲಿ ನನ್ನ ಜನಗಳ ಮಧ್ಯೆ ಅಂಬೇಡ್ಕರ್ ಅವಮಾನ ಮಾಡತಕ್ಕವ್ರ ಬಗ್ಗೆ ಖಂಡಿಸಬೇಕು ಅಂತೇಳಿ ಇವತ್ತು ನಾನು ಬೆಳಗಾವಿಯಿಂದ ಬಂಗಾರಪೇಟೆಗೆ ಬಂದಿದ್ದೇನೆ. ವಿಧಾನಸಭೆಯಲ್ಲೂ ಕೂಡ ನಾವು ಪ್ರತಿ ಚೇರ್ ಮೇಲೆ ಅಂಬೇಡ್ಕರ್ ಇಟ್ಬಿಟ್ಟು ಚಾಲೆಂಜ್ ಮಾಡಿದ್ವಿ RSS ಅವರಿಗೆ, ನಿಮಗೆ ತಾಕತ್ತಿದ್ರೆ ಅಂಬೇಡ್ಕರ್ ಮುಟ್ಟಿ ನೋಡೋಣ. ಇದು ಕಾಂಗ್ರೆಸ್ ಸರ್ಕಾರದ ತಾಕತ್ತು, ಇದು ಸಿದ್ದರಾಮಯ್ಯ ಅವರ ತಾಕತ್ತು, ಇದು DK Shivakumar ಅವರ ತಾಕತ್ತು. ಬಂಧುಗಳೇ, ಮಾಜಿ ಪ್ರಧಾನಿಗಳು ಮಾತು ಹೇಳ್ತಾರೆ, ನಿಲ್ಲಿಸಿ ಅಂತ ಹೇಳ್ತಾರೆ. ದೇವೇಗೌಡ ಅಪ್ಪಾಜಿಯವರೇ, ನಿಮಗೆ ಈ ಮಾತು ಲಾಯಕ. ನಿಮಗೆ ನೀವಿವತ್ತು ಏನು ಸಂವಿಧಾನಾತ್ಮಕವಾಗಿ ಜಾತಿಗನುಗುಣವಾಗಿ ಮೀಸಲಾತಿಯನ್ನು ಕೊಡ್ತಾ ಇದ್ದಾರೆ, ಅದನ್ನ ನಿಲ್ಲಿಸಿ ಅಂತ ಒತ್ತಾಯ ಮಾಡ್ತಿರಲ್ಲ ದೇವೇಗೌಡ್ರೆ, ಇದು ನಿಮಗೆ ಸರಿನಾ? ಯಾಕೆ ನಿಲ್ಲಿಸಬೇಕು? ಇವತ್ತೇನು ಜಾತಿಗಳ ಮಧ್ಯೆ ಸಾಮರಸ್ಯ ಬಂದ್ಬಿಟ್ಟಿದ್ಯಾ?
ಜಾತಿ ಜಾತಿ ಇವತ್ತು ನಿಮ್ಮಂತ ಬೆಂಕಿ ಹಚ್ತಾ ಇದ್ದಾರೆ. ಇವತ್ತು ನೀವು ಆ ಜಾತಿ ಕೊಟ್ಟಿರ್ತಕ್ಕಂಥ ಮೀಸಲಾತಿ ತೆಗೀರಿ ಅನ್ನೋ ಮಾತನ್ನ ದೇವೇಗೌಡರು ಆಡಿದ್ದಾರೆ. ಅದನ್ನು ಕೂಡ ಈ ಸಭೆಯಲ್ಲಿ ಖಂಡನೆ ಮಾಡ್ತೇನೆ. ಇಷ್ಟೇ ಅಲ್ಲ, ಇವತ್ತು ನಮ್ಮ ರಾಷ್ಟ್ರ ನಾಯಕರಾಗಿದ್ದ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ನೂಕು ನುಗ್ಗಲಿನಲ್ಲಿ ಅವರಿಗೆ ಗಾಯ ಮಾಡಿರ್ತಕ್ಕಂಥ RSS ಗೂಂಡಗಳಿಗೂ ಧಿಕ್ಕಾರ ಹೇಳ್ತೇವೆ. ಇವತ್ತು ನಾವು ಮಲ್ಲಿಕಾರ್ಜುನ ಜಿ ಪರವಾಗಿ ಇಡೀ ಭಾರತ ದೇಶದ ಕಾಂಗ್ರೆಸ್ ಬಂಧುಗಳು, ದೀನದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು ನಾವೆಲ್ಲ ಕೂಡ ಇವತ್ತು ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಇವತ್ತು ನಾವು ಈ ಕಾಂಗ್ರೆಸ್ ಪಕ್ಷದ ಪಕ್ಷದಿಂದ ಏನು ಅಮಿತ್ ಶಾ ಮಾಡಿರ್ತಕ್ಕಂಥ ಮಾತಾಡಿ ದುಷ್ಕೃತ್ಯವನ್ನು ಖಂಡಿಸಿ ಹೋರಾಟವನ್ನು ಮಾಡಿದ್ದೇವೆ. ಎಲ್ಲರೂ ಕೂಡ ಒಳ್ಳೆಯದಾಗಲಿ, ಅಮಿತ್ ಶಾ ಅವರಿಗೆ ಧಿಕ್ಕಾರ ಧಿಕ್ಕಾರ ಅಂತ ಹೇಳಿ ಇವತ್ತು ನಾವು ಈ ಹೋರಾಟವನ್ನ ಮುಕ್ತಾಯಗೊಳಿಸ್ತೇವೆ.